ಹಾಯ್ ಫ್ರೆಂಡ್ಸ್, ಎಲ್ಲ ರುಚಿ ರುಚಿಯಾದ ಚಿಕನ್ ಗೊಜ್ಜು ಮಾಡೋದು ನೋಡೋಣ ಹೇಗೆ ಅಂತ ಬನ್ನಿ. ಈಗ ಬೇಕಾಗಿರುವಂಥ ಪದಾರ್ಥಗಳು ನೋಡೋಣ. ಈಗ ನಾವು ನೋಡಿ, ನಾನು ಖಾರದ ಪುಡಿ ತೊಗೊಂಡಿದ್ದೀನಿ, ಹಾಗೆ ಧನಿಯಾ ಪುಡಿ ತೊಗೊಂಡಿದ್ದೀನಿ, ಇದು ಕಾಳು ಮೆಣಸು ಸ್ವಲ್ಪ, ಮತ್ತು ಸೋಂಪು ಕಾಳು ತೊಗೋಬೇಕು. ಹಾಗೆ ಇದು ಏಲಕ್ಕಿ ಬಿಡಿಸಿಟ್ಕೊಂಡಿದ್ದೀನಿ, ಲ ಲವಂಗ, ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ ಮತ್ತು ಟೊಮ್ಯಾಟೊ, ಈರುಳ್ಳಿ, ಇದು ಅರಿಶಿನ ಪುಡಿ, ನೀರು, ಚಿಕನ್ನು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಈರುಳ್ಳಿ ಫ್ರೈಗೆ ಆಯಿಲ್. ಫ್ರೆಂಡ್ಸ್, ಈಗ ಮಾಡೋದು ಹೇಗೆ ನೋಡೋಣ ಬನ್ನಿ. ಗ್ಯಾಸ್ ಅಂಟಿಸಿ ಒಂದು ಬಾಣಲೆ ಇಟ್ಕೊಳ್ಳೋಣ. ಈಗ ಬಾಣಲೆ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ನೋಡಿ, ಎಣ್ಣೆನೂ ಕಾದಿದೆ. ಚಿಕನ್ ಹಾಕ್ಕೊಬಿಡೋಣ. ಚಿಕನೆಲ್ಲ ಹಾಕಿ ಈ ಥರ ನೀಟಾಗಿ ಚಿಕನ್ನ ಒಂದು ಸತಿ ಎಲ್ಲ ಫ್ರೈ ಮಾಡ್ಕೊಬಿಡೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ನೀಟಾಗಿ ತಿರುಗಿಸಿ ಇದೆಲ್ಲ ಚೆನ್ನಾಗಿ ಹಿಡಿಬೇಕು ಫ್ರೆಂಡ್ಸ್ ಎಣ್ಣೆಗೆ. ಆ ಥರ ತಿರುಗಿಸ್ಬಿಟ್ಟು ಈಗ ನೋಡಿ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಹಾಕ್ಬಿಟ್ಟು ಇನ್ನೊಂದು ಸತಿ ಎಲ್ಲ ನೀಟಾಗಿ ತಿರುಗಿಸಿ ನೋಡಿ, ನೀಟಾಗಿ ತಿರುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಹೀಗೆ ಬೇಯಲಿ ಫ್ರೆಂಡ್ಸ್. ಇದು ನೀರೆಲ್ಲ ಬಿಟ್ಕೊಳ್ಳುತ್ತೆ ನೋಡಿ, ಬೆಂದಿದೆ. ಈಗ ನಾವು ಮುಚ್ಚಿಡೋಣ. ನೋಡಿ, ಈ ಥರ ಮುಚ್ಚಿಟ್ಟು ನಾವು ಅಷ್ಟೊತ್ತಿಗೆ ಮಿಕ್ಸಿಗೆ ಮಸಾಲೆ ಎಲ್ಲ ಹಾಕೋ ಬಂದ್ಬಿಡೋಣ ಫ್ರೆಂಡ್ಸ್. ಈಗ ನೋಡಿ, ಓಪನ್ ಮಾಡಿ ನಾನು ರುಬ್ಕೋತಾ ಇದ್ದೀನಿ. ಈಗ ನೋಡಿ ಆಗಿದೆ, ನೋಡಿ ಚೆನ್ನಾಗಿ ಆಗ್ತಾಯಿದೆ. ಇದಕ್ಕೇ ಈರುಳ್ಳಿ ಮತ್ತು ನಾವು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಖಾರದ ಪುಡಿ ಹಾಕ್ಕೊಳ್ಳೋಣ. ಖಾರದ ಪುಡಿ ಇವಾಗಲೇ ಹಾಕ್ಕೊಂಡ್ರೆ ಫ್ರೆಂಡ್ಸ್ ಚಿಕನ್ ಜೊತೆಗೆ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಇವಾಗಲೇ ಕೆಲವರು ಆಮೇಲೆ ಹಾಕೋತಾರೆ. ನೋಡಿ, ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಬಿಡೋಣ. ಮುಚ್ಚಿ ನೋಡಿ ಈಗ ಆಗ್ತಾಯಿದೆ, ತೆಗಿಯೋಣ. ಹಾಂ ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಾಗಿದೆ. ಇದಕ್ಕೇ ಧನಿಯಾ ಪುಡಿ ಹಾಕ್ಕೊಳ್ಳೋಣ. ನಾವೀಗ ಇಟ್ಕೊಂಡಿದ್ವಲ್ಲ ಅದು ಧನಿಯಾ ಪುಡಿ ಹಾಕಿ ಮತ್ತು ಮಿಕ್ಸಿಲಿ ರುಬ್ಕೊಂಡಿದ್ವಲ್ಲ ಮಸಾಲೆನೂ ಹಾಕ್ಕೊಬಿಡೋಣ ಇವಾಗಲೇ. ನೋಡಿ, ಈ ಥರ ಹಾಕ್ಸಿ ಎಲ್ಲ ಹಾಕಿ ಒಂದು ಸತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಇದು ಚಿಕನ್ ಗೊಜ್ಜು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಚಪಾತಿ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಜೊತೆಗಂತೂ, ಅಕ್ಕಿ ರೊಟ್ಟಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಮುಚ್ಚಿಡೋಣ. ಇವಾಗ ಒಂದು ಐದು ನಿಮಿಷ ಬೇಯಲಿ ಇದು. ನೋಡಿ, ಆಹಾ ಚೆನ್ನಾಗಾಗಿದೆ ಫ್ರೆಂಡ್ಸ್. ಇವಾಗ ಮಿಕ್ಸಿ ಜಾರ್ ನಾವು ತೊಳೆದಿರೋ ಅಂಥದ್ದು ನೀರು ಹಾಕ್ಕೊಬಿಡೋಣ. ಇವಾಗಲೇ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿ ಹಾಕ್ಕೋಬೇಕು. ಇದು ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್. ನಿಮಗೆ ಗೊಜ್ಜು ಟೈಪಲ್ಲಿದ್ರೇ ಗೊಜ್ಜು ಥರನೇ ಇರೋದು. ನೋಡಿ, ಈ ಥರ ಎಲ್ಲ ತಿರುಗಿಸ್ಕೊಂಡು ಈಗ ಮೂರು ನಿಮಿಷ ಮುಚ್ಚಿಬಿಡೋಣ, ಬೆಂದ್ಕೊಳ್ಳಿ.
ಆಹಾ, ನೋಡಿ ಬೆಂದಿದೆ. ಓಪನ್ ಮಾಡೋಣ. ಏನು ಸೂಪರಾಗಿ ನೋಡಿ ಫ್ರೆಂಡ್ಸ್, ಇವಾಗಲೇ ತಿನ್ಕೊಬಿಡೋಣ ಅನ್ನಿಸ್ತಾ ಇದೆ ಅಲ್ವಾ. ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಕಡೆ ಇನ್ನೊಂದು ಕೋಳಿ ರೊಟ್ಟಿ ಅಂತ ಸಿಗುತ್ತೆ ಬೇಕ್ರಿಲಿ, ಅದ್ರ ಜೊತೆಗೆ ಟೇಸ್ಟ್ ಮಾಡಿದ್ರೆ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ರೈಸ್ ತೊಗೊಂಡಿದ್ದೀನಿ, ಇದೀಗ ನೋಡಿ ಆಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ರೈಸ್ ಜೊತೆಗೆ ತೊಗೊಂಡಿದ್ದೀನಿ. ನೀವು ಮಾಡಿ ತಿಂದು ನನಗೆ ಟೇಸ್ಟ್ ಕಾಮೆಂಟ್ ಮಾಡಿ ಫ್ರೆಂಡ್ಸ್.